ಇವತ್ತಿನ ದಿನ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ನಾವು ಒಂದು ದಸರಾ ಏನು ಎರಡನೇ ತಾರೀಕಿಗೆ ಜಂಬೂ ಸವಾರಿ ಇರುತ್ತೆ, ಅದರದ್ದು ರಿಹರ್ಸಲ್ ಅಂದರೆ ಸಿದ್ಧತೆ ಮತ್ತು ರಿಹರ್ಸಲ್, ಅವತ್ತಿನ ದಿನ ಏನಾದರೂ ಚೇಂಜಸ್ ಬೇಕಾಗಿತ್ತು ಅಥವಾ ಇವತ್ತಿನ ದಿನ ಏನಾದರೂ ಚೇಂಜಸ್ ಮಾಡ್ಕೋಬೇಕಿತ್ತು ಅಂತ ಹೇಳಿ ನಾವು ಇವತ್ತು ಒಂದು ರಿಹರ್ಸಲ್ ಮಾಡಿದ್ದೀವಿ. ಸೇಮ್ ಅಂಬಾರಿ ಹೊತ್ತ ಆನೆ ಬಂದಾಗ ಗನ್ ಶಾಟ್ ಏನು ಬರುತ್ತೆ ಮತ್ತು ಅವತ್ತಿನ ದಿನ ಗಾರ್ಡ್ ಆಫ್ ಆನರ್ ಏನು ಕೊಡ್ತೀವಿ ಅದರದ್ದು ರಿಹರ್ಸಲ್ ಮತ್ತು ಪೊಸಿಷನ್ ಆಫ್ ಎಲ್ಲೆಲ್ಲಿ ಆನೆ ಆಗಲಿ, ನಮ್ಮ ಬ್ಯಾಂಡ್ ಆಗಲಿ, ನಮ್ಮ ಕುದುರೆಗಳು ಮತ್ತು ಬೇರೆ ರೀತಿಯ ಈ ಅವತ್ತಿನ ದಿನ ಏನು ಸಿದ್ಧತೆ ಇರುತ್ತೆ ಸೇಮ್ ಇವತ್ತು ಸಿದ್ಧತೆ ಅದೇ ಥರ ಮಾಡಿಕೊಂಡು ರಿಹರ್ಸಲ್ ಮಾಡಿ ಪ್ರಯತ್ನನ ಮಾಡಿದ್ದೀವಿ.
ಇದು ಫೈನಲ್ ಅಲ್ಲ ಮೇಡಮ್?
ಹೌದು, ಇವತ್ತು ಲಾಸ್ಟ್ ರಿಹರ್ಸಲ್ ಇರುತ್ತೆ. ನಾಳೆಯಿಂದ ರೆಗ್ಯುಲರಾಗಿ ಬಂದೋಬಸ್ತ್, ಪೊಲೀಸ್ ಬಂದೋಬಸ್ತ್ ಇರುತ್ತೆ.
ಮೇಡಮ್, ಇದು ಹೊರತುಪಡಿಸಿ ಸೆಕ್ಯೂರಿಟಿ ಯಾವ ರೀತಿ ಇದೆ?
ಆಲ್ರೆಡಿ ನಾನು ಹೇಳಿದ್ದೀನಿ ತಮಗೆ, ಫಸ್ಟ್ ಫೇಸು ಸೆಕೆಂಡ್ ಫೇಸಲ್ಲಿ ನಾವು ಎರಡು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ ಅಂತ. ಸೆಕೆಂಡ್ ಫೇಸ್ಗೆ ಏನಿದೆ, ಹೆಚ್ಚಿನ ಸಿಬ್ಬಂದಿ ಇವತ್ತು ನೆನ್ನೆ ಬಂದಿದ್ದಾರೆ. ಇವತ್ತಿಂದ ನಮಗೆ ಸೆಕೆಂಡ್ ಫೇಸಲ್ಲಿ ಹೆಚ್ಚಿನ ಸಿದ್ಧತೆ ಹಾಕ್ಕೊಂಡು ಪೊಲೀಸ್ ಹಾಕ್ಕೊಂಡು ಭದ್ರತೆ ಮಾಡ್ಕೊಂಡಿದ್ದೀವಿ.
ಪಬ್ಲಿಕ್ಕಿಗೆ ಏನು ಮೆಸೇಜ್?
ಪಬ್ಲಿಕ್ಕಿಗೆ ಹೇಳೋದಾತಂದರೆ ಈ ಸಲ ಯಾವುದೇ ಇವೆಂಟ್ ಇರಲಿ, ಜಂಬೂ ಸವಾರಿ ಇರಲಿ ಅಥವಾ ಬನ್ನಿ ಮಂಟಪದಲ್ಲಿ ಇವೆಂಟ್ ಇರಲಿ, ಪಾಸ್ ಇದ್ದರೆ ಮಾತ್ರ ಅವ್ರಿಗೆ ಅವಕಾಶ ಇರುತ್ತೆ. ಸೊ ಪಾಸ್ ಇದ್ದವ್ರಿಗೆ ಒಳಗಡೆ ನಾವು ಬಿಡ್ತೀವಿ, ಪಾಸ್ನು ಚೆಕಿಂಗ್ ವೆರಿ ಸ್ಟ್ರಿಕ್ಟ್ಲಿ ಚೆಕ್ ಮಾಡಿ ಬಿಡ್ತೀವಿ. ಎರಡನೇದಾಗಿ ಪಾಸ್ ಇಲ್ಲ ಅಂತಂದರೆ ಅವ್ರು ಇಲ್ಲಿ ಬಂದರೆ ಅವರಿಗೆ ಒಳಗಡೆ ಎಂಟ್ರಿ ಆಗಲಿಕ್ಕಿಲ್ಲ, ಯಾಕಂತಂದರೆ ಎಲ್ಲ ಕಡೆ ನಾವು ಬ್ಲಾಕ್ ಮಾಡಿರ್ತೀವಿ, ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ ಅವ್ರಿಗೆ ಕರೆಕ್ಟಾಗಿ. ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ ಅಂಬಾರಿ ಹೋಗೋ ರೂಟಲ್ಲಿ ಕೆಲವು ಶೀತಲ ಬಿಲ್ಡಿಂಗ್ಗಳಿದೆ ಮತ್ತು ಮರಗಳಿದೆ. ಸೊ ನಾನು ಪೊಲೀಸ್ ಇಲಾಖೆಯಿಂದ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಹೇಳೋದೇನು ಅಂತಂತಂದರೆ, ಯಾವುದೇ ರೀತಿ ಶೀತಲ ಬಿಲ್ಡಿಂಗ್ ಮೇಲೆ ಹತ್ತಿ ಕೂತ್ಕೋಬಾರ್ದು ಅಥವಾ ನಿಂತ್ಕೋಬಾರ್ದು. ಅದ್ರ ಜೊತೆಗೆ ಮರಗಳ ಮೇಲೆ ಹತ್ತಿ ಕೂತ್ಕೋಬಾರ್ದು. ಯಾವುದೇ ಅವಘಡ ಆಗಲಾರ್ದಂತೆ ಎಲ್ಲರೂ ಸಹ ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಸಹಕರಿಸಿ ದಸರಾನ ಆಚರಿಸಬೇಕು ಅಂತ ಕೇಳ್ತೀನಿ.
ಇಪ್ಪತ್ತೈದಕ್ಕೆ ಆನೆಗಳನ್ನು ಇಲ್ಲಿ ಅರವತ್ತು ದಿನಗಳಿಂದ ನಾವು ಒಂದು ತರಬೇತಿಯನ್ನು ಕೊಟ್ಟು ಅದಕ್ಕೆ ಒಂದು ವಿಶೇಷ ಮುತುವರ್ಜಿಯನ್ನು ನಮ್ಮ ಕಾವಾಡಿ ಮತ್ತು ಮಾವುತರು ಆರೈಕೆ ಮಾಡಿ ಅವನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಆನೆಗಳು ಚೆನ್ನಾಗಿದ್ದಾವೆ. ನಮ್ಮ ಪಶುವೈದ್ಯರು ಕೂಡ ಆನೆಗಳು ಚೆನ್ನಾಗಿದ್ದಾವೆ ಅಂತ ಹೇಳಿದ್ದಾರೆ. ಇವತ್ತು ಕೂಡ ಒಂದು ಅಂತಿಮ ರಿಹರ್ಸಲ್ ಏನಿತ್ತು, ಇವುಗಳಲ್ಲೂ ಕೂಡ ಆನೆಗಳು ಜಂಬೂ ಸವಾರಿಯಲ್ಲಿ ಇದ್ದಂಥ ಆನೆಗಳು ಭಾಗವಹಿಸಿದ್ದಾವೆ ಮತ್ತು ಉತ್ತಮ ರೀತಿಯಲ್ಲಿ ಒಂದು ಪ್ರದರ್ಶನವನ್ನು ನೀಡಿದ್ದಾವೆ. ಇದು ಎಲ್ಲ ರೀತಿಯಲ್ಲೂ ಸಿದ್ಧವಾಗಿದ್ದಾವೆ. ಇದು ನಮ್ಮ ಪಶುವೈದ್ಯರ ಪರಿಶೀಲನೆಯಂತೆ ಉತ್ತಮ ಸ್ಥಿತಿಯಲ್ಲಿದೆ ಎಲ್ಲವೂ.
ಸರ್, ಮೆರವಣಿಗೆಯಲ್ಲಿ ಸಾಗುವಾಗ.
ಎಲ್ಲ ಉತ್ತಮ ರೀತಿಯಲ್ಲಿ ಆಗಲಿ ಅಂತ ನಾನು ಕೂಡ ಆಶಿಸ್ತೀನಿ.
ಎಲ್ಲ ಆನೆಗಳು ಭಾಗವಹಿಸೋಲ್ಲ ಸರ್ ಈ ಸಲನೂ ಹದಿನಾಲ್ಕು ಆನೆ.
ಮತ್ತು ಕೂಡ ಜಂಬೂ ಸವಾರಿ ನಡೆಯುವಾಗ ಆನೆಗಳಿಗೆ ಯಾವುದೇ ರೀತಿ ಏನು ಕೂಗಾಡೋದು ಕಿರ್ಚಾಡೋದು ಆಗದೇ ಇರುವಂಗೆ ಸ್ವಲ್ಪ ಶಾಂತ ರೀತಿಯಲ್ಲಿ ಇಲ್ಲಿರುವಂಥವರು ದಯವಿಟ್ಟು ಆ ರೀತಿ ಒಂದು ಒಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅರಣ್ಯ ಇಲಾಖೆ ಪರವಾಗಿ ನಾನು ಕೇಳ್ಕೊಳ್ತೇನೆ.
ಎಷ್ಟು ಆನೆಗಳು ಪಾರ್ಟಿಸಿಪೇಟ್ ಮಾಡ್ತವೆ?
ಹದಿನಾಲ್ಕು ಆನೆಗಳು ಈ ಜಂಬೂ ಸವಾರಿಯಲ್ಲಿ ಭಾಗವಹಿಸ್ತಾ ಇದ್ದಾವೆ.